ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಮೊನ್ನೆ ನಡೆದಿರ್ತಕ್ಕಂಥ ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಅಥಣಿಗೆ ಬಂದು ಏನು ಒಂದು ಹೇಳಿಕೆಯನ್ನು ಕೊಟ್ಟು ಹೋಗಿದ್ರು. ಆ ಹೇಳಿಕೆ ಮುಖಾಂತರ ಇಡೀ ಕ್ಷೇತ್ರದಲ್ಲಿ ಬಹಳಷ್ಟು ಗೊಂದಲಗಳು ಉಂಟಾಗಿವೆ ಮತ್ತು ಕಾರ್ಯಕರ್ತರ ಮನಸ್ಸಿಗೆ ಅಷ್ಟೇ ನೋವು ಕೂಡ ಆಗಿದೆ. ಯಾಕಂದ್ರೆ ಸನ್ಮಾನ್ಯ ಸಚಿವರು ಏನ ಗೆದ್ದ ಖುಷಿದೊಳಗೆ ಹಂಗೆ ಹೇಳಿ ಹೋದ್ರೆ ಗೊತ್ತಾಗಲಿಲ್ಲ, ಅಥವಾ ಯಾರ್ದಾರೇ ಮಾತು ಕೇಳಿ ಹೇಳಿ ಹಂಗೆ ಹೇಳಿ ಹೋದ್ರು ಅದು ಗೊತ್ತಾಗಲಿಲ್ಲ. ಯಾಕಂದ್ರೆ ಯಾವಾಗ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆ ನಡೀತು, ಸನ್ಮಾನ್ಯ ಶ್ರೀ ಲಕ್ಷ್ಮಣಣ್ಣ ಸವದಿಯವರು ಈ ಪಕ್ಷಕ್ಕೆ ಯಾವತ್ತು ಸೇರ್ಪಡೆ ಆದರು ಅವತ್ತು ಹಿಡ್ಕೊಂಡು ಅಥಣಿಯಲ್ಲಿ ಮೂಲ ಮತ್ತು ವಲಸಿಗ ಅನ್ನುವಂಥ ಯಾವುದೇ ಪ್ರಶ್ನೆ ಬಂದಿಲ್ಲ ಇಲ್ಲಿವರೆಗೆ. ಯಾಕಂದ್ರೆ ಎಲ್ಲರನ್ನೂ ಕೂಡ ಒಗ್ಗೂಡಿಸಿಕೊಂಡು ಇವತ್ತು ಅವರು ಅವ್ರ ಜೊತೆ ಬಂದಿರತಕ್ಕಂಥ ಕಾರ್ಯಕರ್ತರನ್ನ ಒಂದು ಹೆಜ್ಜೆ ಹಿಂದೆ ಸರಿಸಿ ನಮ್ಮಲ್ಲಿರ್ತಕ್ಕಂಥ ಮೂಲ ಕಾರ್ಯಕರ್ತರಿಗೆ ಪ್ರಶ ಪ ಪ್ರಥಮ ಪ್ರಶಸ್ತಿಯನ್ನು ಕೊಟ್ಟಕೆರಿಂದ ಇವತ್ತಿನವರೆಗೂ ಕೆಲಸವನ್ನು ಮಾಡ್ಕೊಂಡು ಬಂದಾರ ಪ್ರತಿಯೊಂದು ಹಳ್ಳಿ ಒಳಗೆ. ಮತ್ತು ಪ್ರತಿಯೊಂದು ಚುನಾವಣೆಗಳಾಗಿರ್ಬೋದು, ಯಾವುದೇ ವಿಷಯ ಬಂದ್ರೆ ಪ್ರಥಮವಾಗಿ ಪ್ರಥಮವಾಗಿ ಕರೆದ ಕೆರೆಯಿಂದ ಮಾತಾಡ್ತಕ್ಕಂಥದ್ದು ಮೂಲ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆನೇ. ಇವತ್ತಿನವರೆಗೂ ಲಕ್ಷ್ಮಣ ಸವದಿಯವರು ಮಾಡಿರ್ತಕ್ಕಂಥ ಕೆಲಸ ಅದ. ಅದಕ್ಕೆ ತಾವು ಯಾರ ಮಾತು ಕೇಳಿ ಹೇಳಿದ್ರೋ ನಮಗೆ ಗೊತ್ತಿಲ್ಲ. ಈ ಮಾತಿನಿಂದ ಮೂಲ ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ಬೋದು ಅಥವಾ ಈಗ ಬಂದಿರತಕ್ಕಂಥ ಹೊಸ ಕಾರ್ಯಕರ್ತರಾಗಿರ್ಬೋದು ಭಾಳಷ್ಟು ಮನಸ್ಸಿಗೆ ನೋವಾಗೈತಿ. ಯಾಕಂದ್ರೆ ನಡೆದಿರ್ತಕ್ಕಂಥ ಹಿಂದಿನ ಎಲ್ಲ ಚುನಾವಣೆಗಳನ್ನು ಈಗೆಲ್ಲ ನಮ್ಮ ಹಿರಿಯರು ಸಾಕಷ್ಟು ಹೇಳ್ರು. ಅವಲೋಕನ ಮಾಡಿದಾಗ ಯಾವಾಗಲೂ ಕೂಡ ನಮ್ಮಲ್ಲಿ ಲೋಕಸಭಾ ಚುನಾವಣೆ ಒಳಗೆ ಬಿ ಜೆ ಪಿ ಲಕ್ಷ್ಮಣ ಸವದಿಯವರು ತೊಗೊಂಡಿರ್ತಕ್ಕಂಥ ಹೆಚ್ಚಿನ ಮತಗಳನ್ನು ತೊಗೊಂಡೈತಿ, ಅಂತರವನ್ನು ಕೈಕೊಂಡೈತಿ. ಮತ್ತು ತಾವು ಇನ್ನೊಂದು ಸರಿ ಅವಲೋಕನ ಮಾಡ್ಕೋಬೇಕು. ಯಾಕಂದ್ರೆ ಸನ್ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಮಹೇಶಣ್ಣ ಕುಮಟಳ್ಳಿ ಅವ್ರ ಪಕ್ಷ ಬಿಟ್ಟು ಹೋದಾಗ ಪಕ್ಷ ಬಿಟ್ಟು ಹೋದಾಗ ಇಲ್ಲಿ ಕಾರ್ಯಕರ್ತರೆಲ್ಲ ಅತಂತ್ರರಾಗಿದ್ದೀವಿ, ನಾವೆಲ್ಲ ಮೂಲ ಕಾರ್ಯಕರ್ತರು ಅತಂತ್ರರಾಗಿದ್ದೀವಿ. ಅವತ್ತು ಸತೀಶಣ್ಣ ಜಾರಕಿಹೊಳಿಗೆ ಎಷ್ಟು ನೋವಾಗಲಿಲ್ಲ, ಯಾಕೆ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಅವತ್ತು ಇದೇ ಕಾರ್ಯಕರ್ತರು ಇದ್ದೀವಿ ಇಲ್ಲಿ, ಯಾರೂ ನಮ್ಮನ್ನು ಕೇಳ್ತಕ್ಕಂಥ, ನಮ್ಮ ನೋವನ್ನು ಕೇಳ್ತಕ್ಕಂಥ ಕನಿಷ್ಠ ಕನಿಕರವನ್ನು ಸುಖ ತೋರಿಸ್ಲಿಲ್ಲ ಅವರು. ಇವತ್ತು ಬಂದ ಕೆರೆಯಿಂದ ಸ್ವಲ್ಪ ಕಡಿಮೆ ಆಗೈತಿ ಅಂತ ಅಂದ ಕೂಡಲೇ ಅದಕ್ಕೆ ಇಲ್ಲ ಅವ್ರು ಮಾಡ್ರು, ಇವತ್ತು ಮೂಲ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ರು. ಹೌದು, ಮೂಲ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ಯಾರ, ಹೊಸ ಬಂದಿರತಕ್ಕಂಥ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ಯಾರ. ಯಾರೂ ಕೂಡ ಇದರಲ್ಲಿ ಯಾವುದರ ಹಳ್ಳಿ ಒಳಗೆ ನಿಮ್ಮವ್ರು ಬಂದಿದ್ರು, ಅವ್ರ ಫ್ಯಾಕ್ಟ್ರಿದಿಂದ ಸಿಬ್ಬಂದಿನ ಹಾಕಿದ್ರು, ಅವ್ರು ಒಂದು ಐದುನೂರು ಮಂದಿ ಸಿಬ್ಬಂದಿನ ಹಾಕಿದ್ರು. ಪ್ರತಿಯೊಂದು ಬೂತಿಗೆ ಅವ್ರದ್ದೆಲ್ಲ ಮಾಹಿತಿ ಐತಿ. ಅವ್ರು ಯಾರಾದರೆ ಬಂದ ಕೆರೆಯಿಂದ ಇಂಥವ್ರು ಹಿಂಗೆ ವಿರುದ್ಧ ಮಾಡ್ಯಾರ ಅಂತ ಹೇಳ್ರೆ ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ ನಾನು ಇಲ್ಲಿಂದ ಅವ್ರು ಏನು ಹೇಳ್ತಾರೆ ಅದನ್ನು ಕೇಳಕ್ಕೆ ನಾನು ರೆಡಿ ಇದ್ದೇನೆ. ಯಾಕಂದ್ರೆ ಐದುನೂರು ಕಾರ್ಯ ಪ್ರತಿ ಬೂತಿಗೆ ಒಬ್ಬ ಇಬ್ಬ ಒಬ್ಬರು ಇಬ್ಬರು ಕಾರ್ಯಕರ್ತರು ಇದ್ರು. ಅವ್ರು ಅವ್ರ ಮಾಹಿತಿ ತೊಗೋಬೋದಾಗಿತ್ತಲ್ಲ ಅವತ್ತು. ತೊಗೊಂಡ್ಕಿರಿಂದಿಲ್ಲ ಹಿಂಗೆ ಹಿಂಗೆ ಆಗತೈತಿ, ಇಲ್ಲಿ ಸಮಸ್ಯೆ ಆಗತೈತಿ, ಸ್ಥಳೀಯ ಶಾಸಕರ ಗಮನಕ್ಕೆ ತರಬೇಕಾಗಿತ್ತಲ್ಲ. ಮತ್ತು ಸ್ಥಳೀಯ ಶಾಸಕರನ್ನ ಯಾವ ವಿಷಯದೊಳಗೆ ನೀವು ವಿಶ್ವಾಸ ತೊಗೊಂಡ್ಕಿರಿಂದ ಚುನಾವಣೆ ಮಾಡಿದ್ರಿ? ಚುನಾವಣೆ ಎಲ್ಲಿ ನಡಿಬೇಕಾಗಿತ್ತು?